Hi friends, welcome back to my YouTube channel. ಇದು ಬಂದು ನನ್ನ ಡೈಲಿ ರುಟೀನ್ ವ್ಲಾಗು. ಇವತ್ತು ಸಿಂಪಲಾಗಿ ಡಿಫ್ರೆಂಟಾಗಿ ರಂಗೋಲಿ ಬಿಡೋಣ ಅಂತೇಳಿ ಒಂದು ಕ್ಯಾಶುವಲ್ ಮೆಹಂದಿ ಡಿಸೈನಲ್ಲಿ ಏನು ಬಿಡ್ತೀವಿ ನಾವು ಡಿಸೈನು, ಆ ಒಂದು ಡಿಸೈನಲ್ಲಿ ರಂಗೋಲಿ ಬಿಟ್ಟಿದ್ದೀನಿ. ಇನ್ನು ಸಿಂಪಲ್ ರಂಗೋಲಿ ಆಯಿತು. ಇನ್ನು ಕರ್ಡ್ ರೈಸ್ ತಿನ್ನೋಣ ಅಂತೇಳಿ ಸೊ ಬ ಮಾರ್ನಿಂಗು ಬಿಸಿ ಅನ್ನ ಮಾಡಿ ಅದನ್ನು ಚೆನ್ನಾಗಿ ಆರಿಸಿ ಅದಾದಮೇಲೆ ಒಗ್ಗರಣೆ ಮಾಡಿ ಸೊ ಕರ್ಡ್ ರೈಸ್ ಮಾಡಿರುವಂಥದ್ದು. ಕೆಲವೊಮ್ಮೆ ಹೊರಗಡೆ ಫುಡ್ ಜಾಸ್ತಿ ಆದಾಗ ಇಲ್ಲ ನಾನ್ ವೆಜ್ ಜಾಸ್ತಿ ಆದಾಗ ಈ ಥರ one time or two time curd rice ತಿಂದರೆ ಬ್ಯಾಲೆನ್ಸ್ ಆಗುತ್ತೆ ಅಂಥೇಳಿ. ಸೊ ಕರ್ಡ್ ರೈಸ್ ಜೊತೆಗೆ ನಮ್ಮಲ್ಲಿ ಈರುಳ್ಳಿ ತುಂಬಾ ಇಷ್ಟಪಡ್ತಾರೆ. ಸೊ ಸರಿ ಅಂಥೇಳಿ ನಾನು ಕೂಡ ತಿಂಡಿ ತಿಂದ್ಕೊಂಡು ಆಫೀಸ್ಗೆ ಹೊರಡೋಣ ಅಂಥೇಳಿ ಪೂರ್ತಿ ರೆಡಿಯಾಗಿ ಹೊರಟೆ. ಇನ್ನು ಆಫೀಸಲ್ಲಿ ಇವತ್ತು ಒಂದು ಕೇಕ್ ಕಟ್ಟಿಂಗ್ ಇತ್ತು. ಕೇಕ್ ಕಟ್ಟಿಂಗಿಗೆ ಎಲ್ಲರನ್ನೂ ಬರೋಕ್ಕೆ ಹೇಳಿದ್ರು. ಸರಿ ಅಂತೇಳಿ ಇದೊಂದು ನಮ್ಮ ಒಂದು ಟ್ರೈನಿಂಗ್ ಹಾಲು, ಟ್ರೈನಿಂಗ್ ಹಾಲಿಗೆ ಎಲ್ಲರೂ ಬಂದ್ವಿ. ಇನ್ನು ಇವರು ಬಂದು ನಮ್ಮ ಒಂದು I R D exam complete ಮಾಡಿದರು. ಸೊ ಅವರು ಮತ್ತು ಅವ್ರ ಮಿಸಸ್ಸು ನಮ್ಮ ಆಫೀಸ್ಗೆ ಬಂದಿದ್ದರು. ಮನೇಲಿ ಕೇಕ್ ಕಟ್ಟಿಂಗ್ ಬೇಡ ಅಂಥೇಳಿ ಆಫೀಸಲ್ಲೇ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಇವರು ಈಗ last two months back retired ಆಗಿದ್ದಂತೆ ಕೇಂದ್ರೀಯ ವಿದ್ಯಾಲಯದಲ್ಲಿ. ಸರಿ ಅಂತೇಳಿ ಅವರು ತುಂಬ ಖುಷಿ ಆಯಿತು. ಸೊ ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ತಿಂದ್ಕೊಂಡು ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದೆ. ಮಾರ್ಕೆಟಿಗೆ ಬಂದ ತಕ್ಷಣ ಇಂಟ್ರೆಸ್ಟಲ್ಲಿ ನೋಡಿದೆ, ದೀಪಗಳು ತುಂಬಾ ಚೆನ್ನಾಗಿ ಬಂದಿದೆ. ಬೇರೆ ಬೇರೆ ಮಣ್ಣಿನ ದೀಪಗಳಂತೂ ಸಖತ್ತಾಗಿತ್ತು. ಸೊ ನೋಡಿಕೊಂಡು ಒಳಗಡೆ ಇನ್ನೇನೇನಿದೆ ನೋಡೋಣ ಅಂತೇಳಿ ಒಳಗೆ ಬಂದೆ. ಸೊ ಹೂ ರೇಟ್ ಅಂತೂ ಸ್ವಲ್ಪ ಜಾಸ್ತಿ ಆಗಿತ್ತು, ಏಕೆಂದರೆ ಹಬ್ಬ ಬರ್ತಿರೋದ್ರಿಂದ ಹಣ್ಣುಗಳ ರೇಟು ಕೂಡ ಜಾಸ್ತಿ ಆಗಿದೆ. ಸರಿ ಅಂತೇಳಿ ನನಗೇನು ತೊಗೋಬೇಕಾಗಿರಲಿಲ್ಲ, ಸರಿ ನೋಡೋಣ ಅಂತೇಳಿ ಬಂದೆ. ಹೂವು ರೇಟು ಕೂಡ ಜಾಸ್ತಿ ಆಗಿತ್ತು, ಎಲ್ಲ ಕಡೆಯೂ ಹಾ ಇತ್ತು, ಬಟ್ ಫ್ರೆಶ್ ಆಗಿತ್ತು ಹೂವು, ಚೆನ್ನಾಗಿತ್ತು. ಇದು ಒಳಗಡೆನೂ ಬೇರೆ ಬೇರೆ ದೀಪಗಳಿರ್ಬೋದಾ ಅಂತ ಅಂದ್ಕೊಂಡೆ. ಸೊ ಹೊರ್ಗಡೆನೇ ಜಾಸ್ತಿ ಇದೆ, ಕಲರ್ಫುಲ್ಲಾಗಿತ್ತು, ಬೇರೆ ಬೇರೆ ಡಿಸೈನ್ ದೀಪಗಳಿದೆ. ಯೂಶ್ವಲಿ ಪ್ರತಿ ಆ ದೀಪಾವಳಿ ಹಬ್ಬದ ದಿನ ನಾವು ಮಣ್ಣಿನ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಹಾಗಾಗಿ ತುಂಬ ಜನ ಈಗಲಿಂದನೇ ತೊಗೊಂಡು ತೊಗೊಂಡು ಇಟ್ಕೋತಾ ಇದ್ದಾರೆ. ವೆರೈಟೀಸ್ ದೀಪ ಚೆನ್ನಾಗಿತ್ತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇದು ಹಾಸನಾಂಬದು ನನಗೆ ವಿಡಿಯೋ ಕಳಿಸಿದ್ರು, ನೋಡ್ತಾ ಇದೆ, ತುಂಬಾ ಖುಷಿಯಾಯಿತು. ನೋಡಿದ ತಕ್ಷಣ ಹೋಗಬೇಕು ಅಂತ ಅನ್ನಿಸ್ತು, ಬಟ್ ತುಂಬ ರಶ್ ಇದೆ ಅಂತ ಹೇಳ್ತಾಯಿದ್ರು. ನೋಡೋಣ, ಟ್ರೈ ಮಾಡೋಣ, ಸಾಧ್ಯವಾದರೆ ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ವೀಡಿಯೋ ನೋಡಿ ಖುಷಿ ಆಯಿತು. ಅದಾದಮೇಲೆ ಇನ್ನು ದೀಪಗಳೆಲ್ಲ ನಮ್ಮ ಮನೇಲಿ ಯಾವ್ಯಾವ ದೀಪ ಇದೆ ಎಲ್ಲ ಚೆಕ್ ಮಾಡೋಣ ಅಂತ ಹೇಳಿ ಎಲ್ಲ ತೆಗೆದಿಡ್ತಾ ಇದ್ದೆ. ಅದರಲ್ಲಿ ಇದು ಬಂದು ನೀರಲ್ಲಿ ಹಚ್ಚುವಂತಹ ದೀಪ, ನೀರು ಹಾಕಿದ್ರೆ ಸಾಕು ದೀಪ ಹಚ್ಕೊಳ್ಳುತ್ತೆ. ಇದೊಂದು ಶಲ್ಲಿಂದ ನಡೆಯುವಂಥದ್ದು, ತುಂಬಾ ಚೆನ್ನಾಗಿದೆ. ಇದು ಒಂದು ನಮ್ಮಲ್ಲಿ ಒಂದು ಅಷ್ಟಿತ್ತು, ಅದರಲ್ಲಿ ಕೆಲವೊಂದು ದೀಪ ಹಚ್ತಿರ್ಲಿಲ್ಲ, ಯಾವುದು ಹಚ್ತಿದ್ದೆ ಅದನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಅದಾದಮೇಲೆ ನನ್ನ ಮಗಳು ಏನಾದ್ರು ಸ್ನ್ಯಾಕ್ಸ್ ಬೇಕು ತಿನ್ನೋಣ ಅಂತ ಅಂತಿದ್ಲು. ಸರಿ ಅಂತ ಹೇಳಿ ನಾನು ಹೊರಗಡೆ ಕರ್ಕೊಂಡು ಬಂದೆ. ಇಲ್ಲಿ ಬಿಸಿ ಬಿಸಿ ಬಜ್ಜಿ ಹಾಕ್ತಾಯಿದ್ರು ಮೇನ್ ರೋಡಲ್ಲೇ, ವಿನಾಯಕ ನಗರ ಮೇನ್ ರೋಡು. ಸರಿ ಅಂತೇಳಿ ಅಲ್ಲಿಗೆ ಬಂದೆ. ಸೊ ನಮಗೆ ಯಾವ್ಯಾವ ಬೇಕೋ ಅದನ್ನೆಲ್ಲನೂ ಹಾಕ್ಕೊಟ್ರು ಬಿಸಿ ಬಿಸಿಯಾಗಿ. ಬಾಳೆಕಾಯಿ, ಆಲೂಗೆಡ್ಡೆ, ಮೆಣ್ಸಿಕಾಯಿ.
ಮೂರು ವೆರೈಟೀಸ್ ಬಜ್ಜಿನೂ ಕೂಡ ತೊಗೊಂಡು ತೊಗೊಂಡು ಅಲ್ಲಿಂದ ಪಾರ್ಸಲ್ ಮಾಡಿಸ್ಕೊಂಡೆ ಪೂರ್ತಿ ನಾನು. ಸೊ ಅಲ್ಲಿಂದ ಆರ್ ಎನ್ ಫ್ಯಾಷನಿಗೆ ಬಂದೆ. ಆರ್ ಎನ್ ಫ್ಯಾಷನಲ್ಲಿ ಕೂಡ ಎಲ್ಲರೂ ಇದ್ದರು. ಸರಿ ಅಂತೇಳಿ ಅವ್ರ ಜೊತೆಗೆ ಎಲ್ಲ ಬಜ್ಜಿ ಕೂತ್ಕೊಂಡು ತಿಂದಾದಮೇಲೆ ಸೊ ಫ್ರೆಂಡ್ ಮಗಳು ಮೆಹಂದಿ ಬಿಟ್ಕೊಡಿ ಅಂತ ಕೇಳಿದ್ಲು. ಸರಿ ಅಂತೇಳಿ ಅವಳಿಗೆ ಮೆಹಂದಿ ಬಿಟ್ಕೊಟ್ಟೆ. ಎರಡು ಕೈಗೂ ಬಿಡಿಸ್ಕೊಂಡ್ಲು, ಫುಲ್ ಖುಷಿ ಆಯಿತು. ಇನ್ನು ಹಬ್ಬ ಬರ್ತಾ ಇದೆ, ಇನ್ನು ರಜಾ ಕೂಡ ಇದೆ, ಸ್ಕೂಲಲ್ಲೂ ಇನ್ನು ಅಷ್ಟು ಕೇಳಲ್ಲ ಅಂಥೇಳಿ. ಇನ್ನು ಅವಳಾದಮೇಲೆ ಅವರ ತಾಯಿ ಕೂಡ ನನಗೂ ಬಿಟ್ಕೊಡಿ ಅಂತ ಕೇಳಿದ್ರು. ಅಷ್ಟೇನು ಚೆನ್ನಾಗೇನು ನನಗೆ ಬರಲ್ಲ, ಬಟ್ ಸಿಂಪಲ್ಲಾಗಿ ಇಬ್ರಿಗೂ ಬಿಟ್ಕೊಟ್ಟೆ. ಇಬ್ರಿಗೂ ತುಂಬಾ ಖುಷಿ ಆಯಿತು. ಇನ್ನು ಹೊರಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಗಿಣ್ಣಾಲು ತಂದುಕೊಟ್ರು ಒಬ್ಬರು. ಸರಿ ಗಿಣ್ಣು ನಾನೇ ಮಾಡೋಣ ಅಂಥೇಳಿ ಫಸ್ಟು ಹಾಲನ್ನ ಬೇಯಕ್ಕಿಟ್ಟೆ. ಹಾಲು ಸ್ವಲ್ಪ ಚೆನ್ನಾಗಿ ಕುದಿಬೇಕು ನೋಡಿ, ಕುದ್ದು ಈ ಥರ ಹಾಕಬೇಕು. ಇದ್ರ ಜೊತೆಗೆ ನಾನು ಫಸ್ಟೇ ಒಂದು ಎರಡು ಅಚ್ಚು ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಏಲಕ್ಕಿ ಕಾಯಿನ ಸ್ವಲ್ಪ ಚೆನ್ನಾಗಿ ಕುಟ್ಟಿ ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಡಿಮೆ ಉರಿಲೇ ಚೆನ್ನಾಗಿ ಬೇಯಬೇಕು. ಬೆಂದಷ್ಟು ಅದು ಗಿಣ್ಣದ ಹಾಲೇನಿದೆ ಅದೆಲ್ಲ ನೀಟಾಗಿ ಒಡ್ಕೊಳ್ಳುತ್ತೆ, ಬಟ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಎರಡಚ್ಚು ಸಾಲಲ್ಲ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಅಚ್ಚು ಕೂಡ ಹಾಕೋತಾ ಇದ್ದೀನಿ. ಇದು ಕುಟ್ಟಿ ಪುಡಿ ಮಾಡಿ ಒಂದು ಪಾಕ ತೊಗೊಂಡು ಅದನ್ನು ಕೂಡ ಸೋಸಿ ಹಾಕೋಬೋದು. ಬಟ್ ಈ ಬೆಲ್ಲ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಗಿಣ್ಣಂತೂ ತುಂಬಾ ಒಳ್ಳೆಯದು, ಎಷ್ಟು ತಿಂದರೂ ಒಳ್ಳೆಯದು. ಬಟ್ ಕೆಲವ್ರಿಗೆ ಅಲರ್ಜಿ ಆಗುತ್ತೆ, ಎಲ್ಲರಿಗೂ ಅದು ಅಡ್ಜಸ್ಟ್ ಆಗಲ್ಲ, ನೋಡ್ಕೊಂಡು ತಿಂದರೆ ಒಳ್ಳೆಯದು. ಜೊತೆಗೆ ಇದು ತುಂಬಾ ಹೀಟ್ ಅಂಶ, ಗಿಣ್ಣಲ್ಲಿ ತುಂಬಾ ಹೀಟ್ ಇರುತ್ತೆ. ಸೊ ಬಾಡಿ ಅಡ್ಜಸ್ಟ್ ಆಗೋರು ಮಾತ್ರ ತಿಂದರೆ ಒಳ್ಳೆಯದು. ನೋಡಿ ಇದೆಲ್ಲ ಆಗಿದೆ. ಇನ್ನು ಇದ್ರ ಜೊತೆಗೆ ಒಂದು ಪೂರ್ತಿ ನಾನು ಕೊಬ್ಬರಿನ ತುರಿದಿಟ್ಕೊಂಡು ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ ಕಾಯಿ ಬೇಕಾದರೂ ಹಾಕೋಬೋದು, ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವೀಟ್ ಅಲ್ವಾ, ಕೊಬ್ಬರಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಅಂತೇಳಿ ನಾನೊಂದು ಪೂರ್ತಿ ಒಂದು ಕೊಬ್ಬರಿನ ತುರಿದು ಹಾಕೋತಾ ಇದ್ದೀನಿ. ಇನ್ನು ಇದಕ್ಕೆ ನಾನು ಅವಲಕ್ಕಿ ಯಾಕೆ ಮಾಡ್ತಾಯಿದ್ದೀನಿ, ಕೆಲವರು ರವೆ ಕೂಡ ಆ್ಯಡ್ ಮಾಡಿ ಹಾಕೋತಾರೆ, ಮಾಡ್ತಾರೆ. ನಂಗೆ ರವೆದು ಇಷ್ಟ ಆಗಲ್ಲ, ಸೊ ನನಗೆ ಅವಲಕ್ಕಿದು ಇಷ್ಟ ಆಗೋದು. ಹಾಗಾಗಿ ಒಂದು ಕಾಲು ಕೆ ಜಿಯಷ್ಟು ಅವಲಕ್ಕಿನ ನೆನೆಸು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀರಲ್ಲಿ ನೆನೆಸಿಟ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಅದು ಸಾಫ್ಟ್ ಆಗಬೇಕು. ಸಾಫ್ಟ್ ಆದರೆ ಇದ್ರ ಜೊತೆಗೆ ಇದು ಫುಲ್ ಮಿಕ್ಸ್ ಆಗೋದಕ್ಕೆ ಈಸಿ ಆಗುತ್ತೆ. ನೋಡಿ ಚೆನ್ನಾಗಿ ಆಗಿದೆ, ಉಂತಿದೆ. ಈ ಥರ ಇದ್ದರೆ ಸಾಕು. ಇದನ್ನು ಪೂರ್ತಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ಇನ್ನು ಚೆನ್ನಾಗಿ ಕುದಿಸಿದ್ರೆ ಸಾಕು.